Hi hello friends, once again welcome back to my channel. Vlogs ಆಗ್ತಾ ಇಲ್ಲ, ಬೆಂಗಳೂರಿಗೆ ಬಂದಿದ್ದೀವಿ. ಟ್ವಿನ್ ಬೇಬೀಸ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ ವ್ಲಾಗ್ ಮಾಡೋದು. ಸೊ ಅದರಿಂದ ನಾನು ಶಾರ್ಟ್ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಊರಿಗೆ ಹೋಗಲಿಕ್ಕೆ ನಾವೆಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಹಾವೇರಿಗೆ ಕ್ರಿಶ್ವಿದು ಕೂದಲು ತೆಗ್ಸೋಕ್ಕೆ ಹೋಗ್ತಾಯಿದ್ದೀವಿ. ಟ್ವಿನ್ ಬೇಬೀಸ್ ಆಗಿರೋದ್ರಿಂದ ಇಬ್ರಿಗೂ ಒಂದೇ ಸರಿ ನಾವು ಕೂದಲು ತೆಗ್ಸೋಕ್ಕೆ ಬರಲ್ಲ ಅಂತ ಹೇಳಿದರು. ಕೇಳಿಸಿರೋದ್ರಿಂದ ಒಬ್ರಿಗೆ ಒಂದು ಮಂತ್, ಇನ್ನೊಬ್ರಿಗೆ ಇನ್ನೊಂದು ಮಂತ್ ತೆಗಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಫಸ್ಟ್ ಕ್ರಿಶ್ವಿಗೆ ಬಂದಿದೆ. ಸೊ ಕ್ರಿಶ್ವಿಗೆ ಕೂದಲು ತೆಗ್ಸೋಕ್ಕೆ ನಾವು ಹಾವೇರಿಗೆ ಹೋಗ್ತಾ ಇದ್ವಿ. ಸೊ ನೀವು ವ್ಲಾಗ್ ಸ್ಟಾರ್ಟಿಂಗಲ್ಲಿ ನೋಡಿರಬಹುದು, ಬ್ಯಾಗೆಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ಈಗ ಬಂದುಬಿಟ್ಟು ಶಾಪಿಂಗ್ ಬಂದಿದ್ದೀವಿ ನಾನು ಮತ್ತು ನಮ್ಮ ಹಸ್ಬೆಂಡು. ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ರು, ಅವರು ಆಫೀಸಿಂದ ಬಂದಮೇಲೆ ಶಾಪಿಂಗ್ ಅಂತ ಬಂದಿದ್ದೀವಿ. ಶಾಪಿಂಗ್ ಆಯಿತು. ಸೊ ಈಗ ಹೋಗಲಿಕ್ಕೆ ಎಲ್ಲ ರೆಡಿ ಆಗಿದೆ. ಇನ್ನೇನು ಕ್ಯಾಬ್ ಬುಕ್ ಮಾಡಿದ್ದಾರೆ, ಕ್ಯಾಬ್ ಬರುತ್ತೆ, ಹೋಗ್ತಿದ್ದೀವಿ. ಸ್ವಲ್ಪ ವ್ಲಾಗ್ಸ್ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಟ್ವಿನ್ ಬೇಬೀಸ್ ಇರೋದ್ರಿಂದ. ಈಗ ಸ್ವಲ್ಪ ಅವ್ರು ದೊಡ್ಡೋರಾಗಿದ್ದಾರೆ, ಅದರಿಂದ ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಅದರಿಂದ ನಾನು ಶಾರ್ಟ್ ವೀಡಿಯೋಸ್ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ಸರಿ ನಾನು ಕ್ರಿಶ್ವಿದು ಕೂದಲು ತೆಗೆಸೋದನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಟೈಮ್ ಕ್ರಿಯಾಂಶಂದು ಕೂದಲು ತೆಗೆಸೋದನ್ನು ಸಹ ನಾನು ನಿಮಗೆ ಶೇರ್ ಮಾಡ್ತೀನಿ. ಬಟ್ ಲಾಂಗ್ ವೀಡಿಯೋಸ್ ಹಾಕೋಕ್ಕಾಗಲ್ಲ, ಶಾರ್ಟ್ ವೀಡಿಯೋಸ್ ಹಾಕ್ತೀನಿ. ಸೊ ಫೈನಲಿ ಹಾವೇರಿಗೆ ತಲುಪಿದ್ದೀವಿ. ಹಾವೇರಿಯಿಂದ ಕದರಗುಂಡಿ ಅಂತ ಒಂದು ಹಳ್ಳಿ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಕೂದಲು ತೆಗೆಸ್ಬೇಕು. ಆಂಜನೇಯ ಸ್ವಾಮಿ ಟೆಂಪಲ್ ಇದು. ಅವತ್ತಿನ ದಿವಸ ರಾಮನವಮಿ ಇತ್ತು, ಒಳ್ಳೆ ದಿವಸ ಇತ್ತು. ಸೊ ಬಂದಿದ್ದೀವಿ ನಾವಿಲ್ಲಿ. ನಮ್ಮ ತಮ್ಮ ನಮ್ಮಮ್ಮ ಬಂದಿದ್ದಾರೆ. ನಮ್ಮ ತಮ್ಮ ನೋಡಿದ್ರಲ್ಲ, ಕ್ರಿಶ್ವಿನ ಎತ್ಕೊಂಡು ಒಳಗಡೆ ಕರ್ಕೊಂಡು ಹೋದರು ಗರ್ಭಗುಡಿಗೆ. ಅಲ್ಲಿ ಪಾಪನ ಕರ್ಕೊಂಡು ಹೋಗ್ಬಿಟ್ಟು ಆಂಜನೇಯ ಸ್ವಾಮಿ ಕಾಲೆಲ್ಲ ಮುಗಿದ್ಬಿಟ್ಟು ಅದೇನೋ ಮಾಡ್ತಾರೆ ಒಳಗಡೆ. ನಾನು ನಮ್ಮ ತಮ್ಮ ಹೋಗ್ಬಿಟ್ಟು ಮಾಡಿಸ್ಕೊಂಬಂದ್ವಿ. ಇಲ್ಲಿ ಬಂದ್ಬಿಟ್ಟು ನನಗೆ, ನಮ್ಮ ಹಸ್ಬೆಂಡ್ಗೆ ನಮ್ಮ ಚಿಕ್ಕಮ್ಮ ಬಟ್ಟೆ ಕೊಡ್ತಾ ಇದ್ದಾರೆ. ಹೋಗ್ಬಿಟ್ಟು ಬಟ್ಟೆ ಉಟ್ಕೊಂಬರ್ಬೇಕು. ಸ್ಯಾರಿ ಅಂದರೆ ನಮ್ಮಮ್ಮ ಕೊಟ್ಟಿದ್ದು, ನಮ್ಮ ತವ್ರ ಮನೆ ಕಡೆಯಿಂದ ಬಟ್ಟೆ ಕೊಡ್ತಾರೆ, ಅದು ನಮ್ಮಮ್ಮ ಕೊಡಬಾರ್ದು. ಸೊ ಅದರಿಂದ ನಮ್ಮ ಚಿಕ್ಕಮ್ಮ ಕೊಟ್ಟರು. ಹೋಗ್ಬಿಟ್ಟು ನಾನು ಆ ಸ್ಯಾರಿ ಉಟ್ಕೊಂಡು ಬಂದೆ. ಅದಾದಮೇಲೆ ಒಂದು ಸ್ವಲ್ಪ ಸಣ್ಣ ಶಾಸ್ತ್ರ ಇರುತ್ತೆ. ಅದಾದಮೇಲೆ ಕ್ರಿಶ್ವಿಗೆ ನಮ್ಮ ತಮ್ಮ ಇಟ್ಕೊಂಡು ಕೂದಲು ಕಟ್ ಮಾಡ್ತಾನೆ. ಸೊ ಅದೆಲ್ಲ ಈ ವ್ಲಾಗಲ್ಲಿ ನೀವು ನೋಡ್ಬೋದು ಮುಂದೆ. ಸೊ ನೀವು ನೋಡ್ಬೋದು, ನಾನು ಹೋಗ್ಬಿಟ್ಟು ಸ್ಯಾರಿ ಉಟ್ಕೊಂಡು ಬಂದಿದ್ದೀನಿ. ಶಾರ್ಟಲ್ಲಿ ಹಾಕ್ತಾಯಿದ್ದೀನಿ, ಲಾಂಗ್ ವೀಡಿಯೋಸ್ ಮಾಡಿ ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ಅದರಿಂದ ಶಾರ್ಟ್ ವೀಡಿಯೋಸ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಅದೆಲ್ಲ ಆಯಿತು. ದೇವಸ್ಥಾನದಲ್ಲಿ ಗೋಪಾಲಂದು ಇದು ಇರುತ್ತೆ, ಇದನ್ನು ಸಹ ಪೂಜೆ ಮಾಡಬೇಕು. ಸೊ ಇದನ್ನು ನಮ್ಮ ಹಸ್ಬೆಂಡ್ ಮಾಡ್ತಾ ಇದ್ದಾರೆ. ಇದಾದಮೇಲೆ ಕೂದಲು ತೆಗಿಸ್ತೀವಿ. ಅದಾದಮೇಲೆ ನಾವು ಕೂದಲೆಲ್ಲ ತೆಗೆದಿದ್ದಾದಮೇಲೆ ಹೋಟೆಲ್ಗೆ ಹೋದ್ವಿ. ದೇವಸ್ಥಾನದಿಂದ ಹೋಟೆಲಲ್ಲಿ ಊಟ ಮಾಡಿಕೊಂಡು ಆಮೇಲೆ ಮನೆಗೆ ಹೋದ್ವಿ. ಹೋಟೆಲ್ಗೆ ಹೋಗಿದ್ದು ನಾನು ಅದೆಲ್ಲ ವೀಡಿಯೋ ಮಾಡಲಿಲ್ಲ, ಅಲ್ಲಿಗೆ ಬ್ಯುಸಿ ಆಗಿಬಿಟ್ಟೆ. ಯಾಕಂದರೆ ಬಿಸಿಲಿತ್ತು, ಹಾಗೆ ಪಾಪು ಇಬ್ಬರು ಅಳ್ತಾಯಿದ್ರು. ಸೊ ಅದರಿಂದ ಸೊ ನೀವು ನೋಡ್ಬೋದು, ಕೂದಲು ತೆಗಿಸ್ತಾ ಇದ್ವಿ. ಸೊ ಫ್ರೆಂಡ್ಸ್ ಬಾಯ್, ಈ ವ್ಲಾಗ್ನ ಏನು ಮಾಡ್ತಾಯಿದ್ದೀನಿ.